ಏನಾದ್ರು ತೊಂದರೆ ಆಗೋದಾದ್ರೆ ಅದು ನನಗಾಗ್ಲಿ, ಇನ್ಯಾರಿಗೂ ಏನು ತೊಂದರೆ ಆಗ್ಬಾರ್ದು ಅಂತ ಕೇಳ್ಕೊಂತೀನಿ. ದಯವಿಟ್ಟು ಶಾಂತಿ, ಯಾರಿಗೂ ನುಗ್ಬೇಡಿ, ಯಾರಿಗೂ ತಳ್ಳಾಡ್ಬೇಡಿ, ಯಾರಿಗೂ ತಳ್ಳಾಡ್ಬೇಡಿ, ಶಾಂತಿಯುತವಾಗಿ ನಡ್ಕೊಂಬನ್ನಿ, ಶಾಂತಿಯುತವಾಗಿ ನಡ್ಕೊಂಬನ್ನಿ. ನಿಧಾನ ನಿಧಾನ ನಿಧಾನ, ತಳ್ಳಬೇಡಿ ಯಾರು, ಒಬ್ಬರೇ ಒಬ್ಬರು ತಳ್ಳಾಡ್ಬೇಡಿ, ಯಾರಿಗೂ ತಳ್ಳಾಡ್ಬೇಡಿ, ಶಾಂತಿಯುತವಾಗಿ ನಿಧಾನದಲ್ಲಿ ಹೋಗಿ. ಗಾಡಿ ಅಣ್ಣ ಸ್ವಲ್ಪ ಜನ ಕೆಳಗಡೆ ಇಳಿ. ಸ್ವಲ್ಪ ಜನ ಗಾಡಿ ಹೋಗ್ತಾ ಇಲ್ಲ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನೋಡ್ಕೊಬಂದ್ರಿ ಅಂತ ಅನ್ಸುತ್ತೆ. ನೋಡಿ, ಸ್ಟೂಡೆಂಟ್ಸ್ ಪವರ್ ಅಂತ ಬಂದರೆ ಯಾವ ಥರ ನಿಲ್ತಾರೆ, ಕಾಂಪಿಟೇಷನ್ನು ಯಾವ ಥರ ಇದೆ ಅಂತ ನೋಡ್ಕೊಂಬಂದ್ರಿ ಅಂತ ಅನಿಸುತ್ತೆ. ಈ ಮೂಲ ಉದ್ದೇಶ, ಈ ಪ್ರತಿಭಟನೆ ಏನು ಧಾರವಾಡದಲ್ಲಿ ನಡೀತು, ಇದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ ವಯೋಮಿತಿ ಹೆಚ್ಚಳ ಮಾಡಿ ನೇಮಕಾತಿ ಮಾಡ್ಕೋಬೇಕು. ಹಾಗೆ ಸರ್ಕಾರಕ್ಕೆ ಮನವಿ ಏನಪ್ಪ ಮಾಡ್ತಿದ್ದಾರೆ ಹುಡುಗರು ಅಂತಂದರೆ, ಒಂದು ಸಾ ಏನು ಈ ಐದು ವರ್ಷ ಕೊರೋನಾ, ಆಫ್ಟರ್ ಕೊರೋನಾ ಐದು ವರ್ಷ ಮುಗೀತು. ಆ ಮು ಈ ಐದು ವರ್ಷದಲ್ಲಿ ಸರಿಸುಮಾರು ಒಂದು ಲಕ್ಷ ನೇಮಕಾತಿ ಆಗಬೇಕಾಗಿತ್ತು. ಬಟ್ ಓವರಾಲ್ ತೊಗೊಂಡ್ರೆ ವಿ ಎ ಟೀಚರ್ಸು ಮತ್ತು ಫೈವ್ ಫಾರ್ಟಿ ಫೈವ್ ಮತ್ತು ಫೋರ್ not to ಮತ್ತು ಬಿ ಎಮ್ ಟಿ ಸಿ ನೇಮಕಾತಿ ಎಲ್ಲವನ್ನು ತೊಗೊಂಡ್ರೆ ಐದು ಸಾವಿರ ಕಾಲ್ಫಾರ್ಮ್ ಆಗಿರೋದು ಅಂದರೆ ಹೆಚ್ಚು. ಹಾಗಾಗಿ ಈ ವಿದ್ಯಾರ್ಥಿಗಳು ರೋಡಿಗಿಳಿದು ಪಾದಯಾತ್ರೆ ಮಾಡಿದ್ರು ಧಾರವಾಡದಲ್ಲಿ. ಏನಕ್ಕಪ್ಪ ಅಂತಂದರೆ, ಮೊನ್ನೆ ಒಬ್ಬ ವಿದ್ಯಾರ್ಥಿನಿ ಮನನೊಂದು ವಿದ್ಯಾರ್ಥಿ ಸಾರಿ ವಿದ್ಯಾರ್ಥಿ ಒಬ್ಬ ಮನನೊಂದು ನೇಣಿಗೆ ಶರಣಾಗಿದ್ದಾನೆ. ಯಾಕೆಂದರೆ ಯಾವುದೇ ಕಾಲ್ಫಾರ್ಮ್ ಇಲ್ಲ ಮತ್ತು ವಯೋಮಿತಿ ಹೆಚ್ಚಳ ಇಲ್ಲ. ಈ ವಯೋಮಿತಿ ಹೆಚ್ಚಳ ಮಾಡಲೇಬೇಕು ಅಂತ ನನ್ನ ಒತ್ತಾಯ ಕೂಡ ಇದೆ. ಏನಕ್ಕೆ ಅಂತಂದರೆ, ಯಾವುದೇ ವಯೋಮಿತಿ ಹೆಚ್ಚಳ ಮಾಡಿದರೆ, ಎಕ್ಸಾಂಪಲ್ ಪೊಲೀಸ್ ಕೂಡ ವಯೋಮಿತಿ ಹೆಚ್ಚಳ ಮಾಡಿದರೆ ಅವ್ರಿಗೆ ಆದ ಫಿಟ್ನೆಸ್ಸು ಮತ್ತು ಫಿಸಿಕಲ್ಲು ಇದ್ದೇ ಇರುತ್ತೆ. ಏನೇ ಎಕ್ಸಾಮ್ ಪಾಸ್ ಮಾಡಿದರೂ ಕೂಡ ಅವನು ಆರೂವರೆ ನಿಮಿಷದಲ್ಲಿ ಫಿಸಿಕಲ್ ಕಂಪ್ಲೀಟ್ ಮಾಡಿಕೊಳ್ಳೇಬೇಕು. ಯಾರು ಫಿಸಿಕಲಿ ಫಿಟ್ ಇರ್ತಾನೋ ಅವನು ಎಲಿಜಿಬಲ್ ಆಗೇ ಆಗ್ತಾನೆ. ಹಾಗೂ ಬಿಹಾರದಲ್ಲೂ ಕೂಡ ಮಾಮೂಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಐವತ್ತೈದರವರೆಗೂ ನ ಕೊಟ್ಟಿದ್ದಾರೆ ಏಜ್ನ. ಕೆಲವೊಂದು ರಾಜ್ಯಗಳಲ್ಲಿ ಕೆಲವೇದೇ ಆದ ಏಜ್ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ಮೂವತ್ತೆಂಟು, ನಲವತ್ತೈದು, ಐವತ್ತು, ಐವತ್ತೈದರವರೆಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗಲಾದರೂ ಕೂಡ ಸರ್ಕಾರ ಗಮನ ಕೊಟ್ಟು ದಯಮಾಡಿ ಬೇಗ ಕಾಲ್ಫಾರ್ಮ್ ಮಾಡಿ ವಯೋಮಿತಿ ಹೆಚ್ಚಳ ಮಾಡಬೇಕು. ನೋಡಿ, ಧಾರವಾಡದಲ್ಲಿ ಜಸ್ಟ್ ಓದ್ತಿರುವಂಥ ಹುಡುಗರುಗಳು ಬಂದು ಯಾವ ಥರ ಪಾದಯಾತ್ರೆಯಲ್ಲಿ ಭಾಗ ಭಾಗಿಯಾಗಿದ್ದಾರೆ ಅಂತಂದರೆ, ನೋಡಿ, ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಸ್ಟಡೀಸ್ ಮಾಡ್ತಾಯಿದ್ದಾರೆ, ಕಾಲ್ಫಾರ್ಮ್ ಆಗುತ್ತೆ, ನಾವು ಓದಬೇಕು ಅಂತ. ಇದ್ರ ಜೊತೆಗೆ ಪೆಟ್ರೋಲ್ ಬಂಕಲ್ಲಿ, ಹೋಟೆಲಲ್ಲಿ ಮತ್ತು ಕ್ಯಾಬ್ ಚಾಲಕರಾಗಿ ಮತ್ತು ಸೆಕ್ಯೂರಿಟಿ ಕೆಲಸಗಳನ್ನು ಮಾಡ್ತಾ ನೂರಾರು ಕನಸುಗಳನ್ನ ಇಟ್ಕೊಂಡು ಓದ್ತಾ ಇದ್ದಾರೆ. ಲಾಸ್ಟ್ ಟೈಮು ಏನು ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ ನಡೀತು, ಅದರಲ್ಲಿ ಸ್ಕ್ಯಾಮ್ ಆಗಿಬಿಟ್ಟು ಸುಮಾರು ನಾಲ್ಕರಿಂದ ಐದು ವರ್ಷ ಅದು ಪ್ರೋಸೆಸ್ ನಡೀತು. ಅವನಿಗೇನೋ ಓದೋಕ್ಕೆ ಬರ್ತಿರಲ್ಲ, ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಆಗಿದ್ದ ಒಬ್ಬ ವ್ಯಕ್ತಿ. ಬಟ್ ಆ ಥರ ಇರುವಂಥ ಪರಿಸ್ಥಿತಿಯಲ್ಲಿ ಈಗ ಧಾರವಾಡದಲ್ಲಿ ಏನು ಪ್ರತಿಭಟನೆ ಮತ್ತು ಪಾದಯಾತ್ರೆ ನಡೀತಾ ಇದ್ರ ಉದ್ದೇಶ ಏನಪ್ಪ ಅಂದರೆ, ಈ ಫೈವ್ ಫಾರ್ಟಿ ಫೈವ್ ಮತ್ತು ಫೋರ್ not to ಏನು ಬರೆದಿದೆ ಅವ್ರಿಗೊಂದು ಅವಕಾಶ ಕೊಡಬೇಕು. ಹಾಗೆ ಮೀಸಲಾತಿಯನ್ನು ಪೊಲೀಸ್ ಕಾನ್ಸ್ಟೇಬಲ್ಗೆ ಏನು ಎರಡು ವರ್ಷ ಅಂತ ಏನು ಇದು ಮಾಡಿದ್ದಾರೆ ಅದನ್ನು ತರ್ಟಿ ತ್ರೀ ಅಥವಾ ತರ್ಟಿ ಫೈವ್ ಇಯರ್ಸ್ಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಮತ್ತು ಕಾಲ ಕಾಲಕ್ಕೆ ನೇಮಕಾತಿಯನ್ನು ಮಾಡ್ಕೋಬೇಕು. ಹಾಗೆ ಯಾವುದೇ ನೇಮಕಾತಿ ಆಗಿ ಒಂದು ವರ್ಷದೊಳಗೆ ವಿತ್ ಡ್ಯೂಟಿ ಆರ್ಡ್ರು ಸಮೇತ ಅಭ್ಯರ್ಥಿಗಳಿಗೆ ತಲುಪಿಸ್ಬೇಕು ಅನ್ನೋದು ಮೂಲ ಉದ್ದೇಶವಾಗಿತ್ತು. ದಯಮಾಡಿ ಏನು ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ದಯಮಾಡಿ ನಿಮ್ಮನ್ನು ಎಲ್ಲರೂ ನಂಬಿದ್ದಾರೆ. ಯಾಕೆಂದರೆ ಲಾಸ್ಟ್ ಏನು ಗೌರ್ಮೆಂಟ್ ಇತ್ತು ಆ ಟೈಮಲ್ಲಿ ಸುಮಾರು ಜನ ನಮ್ಮ ಸ್ನೇಹಿತರು ಕೂಡ ಸ್ನೇಹಿತರುಗಳು ಕೂಡ ನೇಮಕಾತಿ ಆಗಿದ್ದಾರೆ. ಆ ಐದು ವರ್ಷ ನೇಮಕಾತಿ ಪರ್ವ ಅಂತಲೇ ಹೇಳ್ಬೋದಿತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಹಾಗೆ ಈಗ ಏನು ಅವ್ರದ್ದೇ ಸರ್ಕಾರ ಇದೆ, ದಯಮಾಡಿ ಇಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ನೀವು ನೆರವಾಗಬೇಕು. ಎಷ್ಟೋ ಬಡ ಪ್ರತಿಭೆಗಳಿಗೆ ಹಾಗೂ ಅವರ ಇರುವ ಆರ್ಥಿಕ ಪರಿಸ್ಥಿತಿ ನೋಡಿ ನೋಡಿ ಆದರೂ ಕೂಡ ನೀವು ಎಚ್ಚೆತ್ಕೊಂಡು ದಯಮಾಡಿ ಕಾಲ್ಫಾರ್ಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಧಾರವಾಡದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಈಗ ಸ್ಟೂಡೆಂಟ್ಸ್ ಪವರ್ ಏನು ಅಂತ ಅಂದ್ಬಿಟ್ಟು ಧಾರವಾಡದಲ್ಲಿ ನೋಡಿದ್ದಾರೆ. ಹಾಗೆ ಕೂಡ ಮುಂದಿನ ದಿನಗಳಲ್ಲಿ ಇದೇ ಥರ ಮುಂದುವರೆದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ, ಸರ್ಕಾರಕ್ಕೊಂದು ಮನವಿ, ದಯಮಾಡಿ ಆದಷ್ಟು ಬೇಗ ಕಾಲ್ಫಾರ್ಮ್ಗಳು ಮಾಡಿ ಏಜ್ ರಿಲ್ಯಾಕ್ಸೇಷನ್ ಕೊಡಿ. ಹಾಗೂ ಎಷ್ಟೋ ವಿದ್ಯಾರ್ಥಿಗಳ ಕನಸನ್ನು ನನಸು ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೂ ಕೂಡ ಈಗೇನು ವಿದ್ಯಾರ್ಥಿ ಆ ಥರ ಮಾಡ್ಕೊಂಡಿದ್ದಾನೆ ಅದೇ ಅಂತಿಮ ನಿರ್ಧಾರ ಅಲ್ಲ. ಜಾಬ್ ಆಗಲಿಲ್ಲ ಅಂದರೂ ಕೂಡ ಬದುಕ್ಬೋದು, ಬಟ್ ಆದಷ್ಟು ಜಾಬಿಗೆ ಟ್ರೈ ಮಾಡಿ. ನಿಮ್ಗೆ ಆಗಲಿಲ್ಲ ಅಂತಂತಂದರೆ ಬದುಕಕ್ಕೆ ನೂರಾರು ದಾರಿಗಳಿದ್ದಾವೆ, ಅದನ್ನು ಹುಡಿಕೊಳ್ಳಿ ಅಂತ ಹೇಳ್ತಾ, ಕಾಲ್ಫಾರ್ಮ್ ಆಗೇ ಆಗುತ್ತೆ, ತಲೆ ಕೆಡಿಸ್ಕೊಬೇಡಿ. ಇದರ ಏನು ಸ್ಟೂಡೆಂಟ್ಸ್ ಪವರ್ ಅಂತ ಏನಂತ ಇವಾಗ ಧಾರವಾಡದಲ್ಲಿ ತೋರಿಸಿದ್ದೀರಾ. ನೀವು ಕಷ್ಟಪಟ್ಟಿದ್ದೀರಾ, ಕಷ್ಟಪಟ್ಟು ಓದಿದ್ದೀರಾ, ಅದರ ಹಸಿವು ಏನು ಅಂತ ಅಂದ್ಬಿಟ್ಟು ನನಗೂ ಕೂಡ ಗೊತ್ತು. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಬೇಗ ಒಂದು ಸಿಹಿ ಸುದ್ದಿಯನ್ನು ನೀಡಬೇಕು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.